ಎಲ್ರಿಗೂ ನಮಸ್ಕಾರ. ಇವತ್ತು ಸಂಜೆ ಟೈಮಿಗೊಂದು ಸ್ನ್ಯಾಕ್ಸ್ ಮಾಡೋಣ. ಈಗ ಮಳೆ ಬರ್ತಾಯಿದೆ, ಅದಕ್ಕೆ ಏನೋ ಅವಲಕ್ಕಿಯಿಂದ ಮಾಡೋದು. ಇದು ಸ್ವಲ್ಪ ಡಿಫ್ರೆಂಟ್. ನಾನು ಬೇರೆ ಬೇರೆ ಥರ ತೋರಿಸಿದ್ದೀನಿ, ಈ ಥರ ಹಾಕಿ ತೋರಿಸಿಲ್ಲ. ಈಗ ಅದಕ್ಕೆ ಒಂದು ಪೌಡ್ರ್ ಬೇಕು, ಮಾಡ್ಕೊಳ್ಳೋಣ. ಒಂದು 3 ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು ಸ್ಪೂನಷ್ಟು ಧನಿಯಾ ಎಲ್ಲ ಹುರಿಯೋಣ. ಅದಕ್ಕೆ ಒಂದು ಅರ್ಧ ಸ್ಪೂನು ಜೀರಿಗೆ, ಸ್ವಲ್ಪ ಜೀರಿಗೆ, ಒಂದೆರಡು ಕಾಳುಮೆಣಸು. ಕಾಳುಮೆಣಸು ಅದು ಫ್ಲೇವರ್ ಟೇಸ್ಟ್ ಸ್ವಲ್ಪ ಚೇಂಜ್ ಆಗಲಿ ಅಂತ ಒಂದು 10 ಕಾಳು ಮೆಂತ್ಯನೂ ಅದು ಘಮ ಬರಲಿ ಅಂತ ಅಷ್ಟೇ. ಸ್ವಲ್ಪ ಇಂಗು ಸಾಕು. ಈಗ ಆಫ್ ಮಾಡಿಬಿಟ್ಟು ಇದಕ್ಕೆ ಹಸಿ ತೆಂಗಿನಕಾಯಿ ಹಾಕಿ ಮಿಕ್ಸಿ ಮಾಡಬೇಕು. ಅದು ಹಸಿದೇ ಚೆನ್ನಾಗಾಗೋದು. ಇದು 2 ಸ್ಪೂನು ಉದ್ದಿನಬೇಳೆ. ಯಾಕೆ ಅಂದರೆ ಅದು ಸಪ್ರೇಟಾಗಿ ಹಾಕ್ತಾಯಿದ್ದೀನಿ, ಅದ್ರ ಜೊತೆ ಬೇಗ ಇದು ಕಪ್ಪಾಗಿಬಿಡುತ್ತೆ ಅಂತ. ಅದು ಉದ್ದಿನಬೇಳೆ ಸ್ವಲ್ಪ ಜಾಸ್ತಿ ಎಲ್ಲದಕ್ಕಿಂತ, ಧನಿಯಾ ಎಲ್ಲದಕ್ಕಿಂತ ಉದ್ದಿನಬೇಳೆ ಜಾಸ್ತಿ. ಸ್ವಲ್ಪ ಹುಣಸೆಹಣ್ಣು, ಅದ್ರ ಜೊತೆ ಸ್ವಲ್ಪ ಬಿಸಿ ಆಗಲಿ ಅಂತ ಅಷ್ಟೇ. ಉದ್ದಿನಬೇಳೆ ಕೆಂಪಾಗೋವರೆಗೂ ಹುರ್ಕೊಂಡಿದ್ದೀನಿ. ಆಫ್ ಮಾಡ್ಕೊಂಡು ತೆಂಗಿನಕಾಯಿ ತುರಿ ಹಾಕೊಳ್ಳೋಣ. ಅದು ಸ್ವಲ್ಪ ಬೆಚ್ಚಗಾದರೆ ಸಾಕಷ್ಟೆ, ಅದೇನು ಬೇಡ, ಹಸಿದಿದ್ದಷ್ಟು ಚೆನ್ನಾಗಿರುತ್ತೆ. ಸ್ವಲ್ಪ ಅದು ಬಾಣಲೆಕಾಯಿ ಹಾಕಿದರೆ ಸಾಕು. ಒಂದೆರಡು ಸ್ಪೂನ್ ಎಣ್ಣೆ, ಸಾಸಿವೆ, ಒಂಚೂರು ಇಂಗು, ಕಡಲೆ ಬೀಜ, ಒಣಗಿದ ಮೆಣಸಿನ್ಕಾಯಿ. ನಾವು ರುಬ್ಬಿರೋದು ಈ ಥರ ಇದೆ. ತೆಂಗಿನಕಾಯಿ ಎಲ್ಲ ರುಬ್ಬಿದ್ವಲ್ಲ, ಅದು ಹುರಿದಿದ್ದು ಉದ್ದಿನಬೇಳೆ ಎಲ್ಲ ಅದು ಈ ಥರ ರಫ್ ಆಗಿದೆ. ಅದಕ್ಕೆ ಒಂದು 2 ಸ್ಪೂನಷ್ಟು ಎಳ್ಳು, ಸಾಲ್ಟ್ ರುಚಿಗೆ ಎಷ್ಟು ಬೇಕೋ ಅಷ್ಟು, ಕರಿಬೇವು, ಚೂರು ಅರಿಶಿನ. ಈಗ ತೆಳು ಅವಲಕ್ಕಿ ಅದು ಜರಡಿಯಲ್ಲಿ ಹಾಕಿ ಪುಡಿಯೆಲ್ಲ ತೆಗೆದಿದ್ದೀನಿ. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದಕ್ಕೆ ಮಿಕ್ಸ್ ಮಾಡುವಾಗ 1 ಸ್ಪೂನ್ ತುಪ್ಪ ಹಾಕಬೇಕು, ಸ್ವಲ್ಪ ಬೆಲ್ಲ, 1 ಸ್ಪೂನು ತುಪ್ಪ. ಅದಕ್ಕೇನೆ ತುಪ್ಪ ಹಾಕಿದರೆ ಚೆನ್ನಾಗಿರುತ್ತೆ. ಈಗ ಅವಲಕ್ಕಿ ಹಾಕೋಣ. ಅವಲಕ್ಕಿ ಹಾಕಿ ಚೆನ್ನಾಗಿ ಕೈಯಲ್ಲೇ ಮಿಕ್ಸ್ ಮಾಡಬೇಕು. ಇದು ಸ್ಪೂನಲ್ಲೆಲ್ಲ ಅದು ಸರಿಯಾಗಲ್ಲ. ಈಗ ಟೀ ಟೈಮಲ್ಲೊಂದು ಸ್ನ್ಯಾಕ್ಸ್ ಮನೆಯಲ್ಲೇ ಮಾಡಿರೋದ್ರಿಂದ ಏನು ಹೊರಗಡೆದೇನು ಸಮಸ್ಯೆ ಇಲ್ಲ. ತುಂಬ ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗೆ ಅಂತೂ ತುಂಬ ಇಷ್ಟ ಆಗುತ್ತೆ. ಈಗ ನೀವೊಮ್ಮೆ ಮಾಡಿಕೊಡಿ. ಹಾಗೆಯೇ ನಾನು ಇಷ್ಟೊತ್ತು ನನ್ನ ಚಾನಲ್ನ ನೋಡಿದ್ದಕ್ಕೆ ನಿಮಗೆಲ್ಲ ಧನ್ಯವಾದಗಳು. Thank you. ಜಾಸ್ತಿ ಜಾಸ್ತಿ ಲೈಕ್ ಮಾಡಿ, ಶೇರ್ ಮಾಡಿ.